ತಂಬಾಕು ರಹಿತ ದಿನದ ಜಾಥಾ. ವಿಶ್ವ ತಂಬಾಕು ರಹಿತ ದಿನದ ಅಂಗವಾಗಿ ಬೆಂಗಳೂರಿನಲ್ಲಿ ಅರಿವು ಮೂಡಿಸಲು ಉಪ್ಪಾರ ಪೇಟೆ ಪೊಲೀಸರು ಜಾಥಾ ನಡೆಸಿದರು. ಇನ್ಸ್ಪೆಕ್ಟರ್ ಮಾರುತಿ ಚಾಲನೆ ನೀಡಿದರು. ಇತರೆ ಸಿಬ್ಬಂದಿ ಇದ್ದಾರೆ.
ಸೊ ಹಾಗಾಗಿ ಇವತ್ತು ನಾವೆಲ್ಲರೂ ಸಹ ಬದ್ಧರಾಗಿದ್ದೀವಿ. ಬರೀ ಜಾಥಾ ಮಾಡೋದು ಸಾಕಾಗಲ್ಲ, ನಮ್ಮ ಜೊತೆಗೆಲ್ಲ ಕೈ ಜೋಡಿಸ್ತೀರಾ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ಇವತ್ತು ಎಲ್ಲ ಇಲಾಖೆ, ಅದರಲ್ಲಿ ವಿಶೇಷವಾಗಿ ಪೊಲೀಸ್ ಇಲಾಖೆ ಪ್ರತಿಯೊಂದು ಮಕ್ಕಳ ವಿಚಾರ ಆಗಿರಲಿ, ಒಂದು ಸಮಾಜ ಯಾವುದೇ ಕಳಕಳಿ ವಿಚಾರ ಆಗಲಿ ಬಹಳ ಮುಂಚೂಣಿಯಿಂದ ಕೆಲಸ ಮಾಡ್ತಾರೆ ಸಂಸ್ಥೆ ಆಗಿದೆ. ನಾವು ಒಂದು ಸಂಸ್ಥೆಗೆ, ಪೊಲೀಸ್ ಇಲಾಖೆಗೆ, ಅದು ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಸಾಹೇಬರಾಗಿರ್ತಕ್ಕಂಥ ಮಾಹಿತಿ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀನಿ. ಎಲ್ರಿಗೂ ಸಹ ಗೊತ್ತಿರಲಿ. ಮತ್ತು ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳು. ಎಲ್ಲ ಸಪೋರ್ಟ್ ಮಾಡಿದ್ದೀರಾ, ಪ್ರೋತ್ಸಾಹ ಕೊಟ್ಟಿದ್ದೀರಾ. ಈ ಪ್ರೋತ್ಸಾಹ ಸಪೋರ್ಟ್ ಅನ್ನ ನೀವು ವಾಪಸ್ ನಿಮ್ಮ ಮನೆಗಳಿಗೆ ಹೋದಾಗ ಅಲ್ಲಿ ಅಡಿಕ್ಷನ್ ಆಗಿರ್ತಕ್ಕಂಥ ಮಾಹಿತಿ ಕೊಟ್ರೆ, ಅಲ್ಲಿ ಜನಗಳಿಗೆ ನೀವು ತಿಳುವಳಿಕೆ ಹೇಳಿದ್ರೆ ಒಂದು ಇವತ್ತಿನ ಒಂದು ಕಾರ್ಯಕ್ರಮ ಸಾರ್ಥಕತೆ ಆಗುತ್ತೆ, ಒಳ್ಳೆ ಆಗುತ್ತೆ, ಒಂದು ಒಳ್ಳೆ ಫಲಿತಾಂಶ ಬರುತ್ತೆ ಅಂತೇಳಿ ನಾನು ನಿಮ್ಮೆಲ್ಲರಿಗೂ ನಮಸ್ಕರಿಸ್ತೀನಿ ಸರ್.